ನಯ ಪೈಸೆ ಕೊಡಲ್ಲ ಸರ್ ಅಂತ ನಮ್ಮ ಡಿಮ್ಯಾಂಡ್ ಇತ್ತು. ನಿವೃತ್ತಿ ಆದರೆ 10 ಲಕ್ಷ, ಸತ್ತಾಗನೂ 10 ಲಕ್ಷ ಕೊಡ್ಬೇಕಂದಿತ್ತು. ಆದರೆ ಒಂದು ಸಕ್ಸಸ್ ಮಾಡಿದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಸಾಹೇಬರು ಅವ್ರನ್ನ ಭೇಟಿ ಆದ್ವಿ ನಮ್ಮ ಗೃಹರಕ್ಷಕರ ಪರವಾಗಿ. ಸ್ವಾಮಿ, ನೀವು ಅಹಿಂದ ಮುಖ್ಯಮಂತ್ರಿ, ಬಡವರ ಪರವಾಗಿದ್ದೀರಿ, ನಮ್ಮ ಗೃಹರಕ್ಷಕರಿಗೆ ಸಮಾನ ವೇತನ ಮತ್ತು ವರ್ಷಪೂರ್ತಿ ಕರ್ತವ್ಯ ಕೊಡಬೇಕು, ಅದು ಮುಖ್ಯವಾದ ಡಿಮ್ಯಾಂಡು. ಆಂಧ್ರ ತೆಲಂಗಾಣದಲ್ಲಿ 30,000 ವೇತನ ಕೊಡ್ತಾ ಇದ್ದಾರೆ, ಅಲ್ಲಿ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ, ಇಲ್ಲಿ ಕೂಡ ಅಷ್ಟು ವೇತನ ಕೊಡಿ. ನಿಮ್ಮ ಕಾಲಾವಧಿಯಲ್ಲಿ ಗೃಹರಕ್ಷಕರು ಕೂಡ ಬದುಕು ಕಟ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡಿ ಅಂತ ಕೇಳ್ಕೊಂಡ್ವಿ. ಅವ್ರು ಕರೆಸಿದ್ರು ನಮ್ಮನ್ನು. ನೀವು ಸ್ಟ್ರೈಕ್ ಮಾಡಿದಾಗ ಕರೆಸಿದಾಗ ಅದನ್ನ ಕೇಳ್ಕೊಂಡಾಗ ಏನಂದರು ಸನ್ಮಾನ್ಯರು, ಶ್ರೀರಾಮ್ ಈಗ ಒಂದು ಬೇಡಿಕೆ ಕೊಟ್ಟಿದ್ದೀವಿ, ಹಂತ ಹಂತವಾಗಿ ಮಾಡೋಣ, ಎಲ್ಲ ಒಂದೇ ಸರಿ ಆಗಲ್ಲ, ಹಂತ ಹಂತವಾಗಿ ಮಾಡೋಣ ಅಂತ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು. ಮುಖ್ಯಮಂತ್ರಿ ಹೇಳಿದಾಗ ಒಂದು ನಂಬಿಕೆ ಅಲ್ವಾ, ಹಂತ ಹಂತವಾಗಿ ಮಾಡ್ತಾರಂತೇಳಿ. ಅದಕ್ಕೆ ನಾವು ಕೂಡ ಸುಮ್ಮನೆ ಕೂರೋದು ಬೇಡ. ಡಿಸೆಂಬರ್ 8ನೇ ತಾರೀಕು ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಬೆಳಗಾಮಲ್ಲಿ. ಚಳಿಗಾಲ ಅಧಿವೇಶನ ಬೆಳಗಾಮಲ್ಲಿ 8ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಅಧಿವೇಶನದಲ್ಲಿ ತೀರ್ಮಾನ ಆಗಬೇಕಪ್ಪ ಅನ್ನೋ ಅದಕ್ಕಿಂತ ಪೂರ್ವವಾಗಿ ಒಂದು ಸ್ಟ್ರೈಕ್ ನಾವು ಮಾಡಬೇಕು. ಅದನ್ನ ನವೆಂಬರ್ 13, 20, 13ಕ್ಕಾದ್ರೂ ಮಾಡೋಣ, 20ಕ್ಕಾದ್ರೂ ಮಾಡೋಣ. ಯಾಕೆ 13ಕ್ಕೂ 20 ಕೇಳಿದಿನಪ್ಪ ಅಂದ್ರೆ, ನಿಮ್ಮನ್ನ ಯಾರು ಕೂಡ ತಡೆಯಂಗಿಲ್ಲ. 13 20, 13 20 ಅವರೇ ಕನ್ಫ್ಯೂಸ್ ಆಗುತ್ತೆ. ಸ್ಪೆಷಲ್ ಡ್ಯೂಟಿ ಕೂಡ ಹಾಕಂಗಿಲ್ಲ. ಯಾವ ಡೇಟೇ ಫಿಕ್ಸ್ ಇಲ್ವಲ್ಲ ಅವರೇ. ನಾವು ಡೇಟ್ ಫಿಕ್ಸ್ ಮಾಡಲ್ಲ. 13ಕ್ಕಾದ್ರೂ ಮಾಡ್ತೀವಿ, 20ಕ್ಕಾದ್ರೂ ಮಾಡ್ತೀವಿ, 14ಕ್ಕಾದ್ರೂ ಮಾಡ್ತೀವಿ, 21ಕ್ಕಾದ್ರೂ ಮಾಡ್ತೀವಿ. ಅದು ನಮ್ಮ ಲೀಡರ್ಸ್ ಕೊಟ್ಟಿರ್ತೀವಿ ಪರ್ಫೆಕ್ಟ್ ಡೇಟ್. ಇಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ಆ ಡೇಟು ಈಗ 13, 20 ಅಂತ ಇರುತ್ತೆ. ಆದರೆ ಫಿಕ್ಸ್ ಡೇಟ್ ನವೆಂಬರ್ ತಿಂಗಳಲ್ಲಿ ನಮಗೆ ನೇರಪ್ಪ ನಮಗೆ ಕಡ್ಡಾಯವಾಗಿ ವರ್ಷವಿಡೀ ಕರ್ತವ್ಯ ಕೊಡಬೇಕು, ಸಮಾನ ವೇತನ ಕೊಡಬೇಕು ಅನ್ನೋದು ರೀತಿಯಲ್ಲಿ ದೊಡ್ಡ ಹೋರಾಟ ಅಂತ ಬೆಂಗಳೂರಲ್ಲಿ ನಾವು ಮಾಡೇ ಮಾಡ್ತೀವಿ. ಆ ಹೋರಾಟಕ್ಕೆ ನಾವೆಲ್ಲರೂ ಕೂಡ ನಮ್ಮ ಕುಟುಂಬದ ಸಮೇತ ಬರ್ತೀವಿ ಅಂತ ಕೈತ್ರಿ. ಮೊನ್ನೆ ಬೆಳಗಾವಲ್ಲಿ ಸವದತ್ತಿಯಲ್ಲಿ ನಮ್ಮ ಗೃಹರಕ್ಷಕರ ಪೋಷಕರ ಸಭೆ ಮಾಡಿದ್ವಿ. ಅವರು ಕೂಡ ಸರ್ ನಾವು ಬೆಂಗಳೂರಿಗೆ ಖಂಡಿತವಾಗ್ಲೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಿಂದ 14 ತಾಲೂಕಿಂದ ನಾವೆಲ್ಲ ಬರ್ತೀವಿ ಸರ್ ಅಂತ ಬೆಳಗಾವಿ ಜಿಲ್ಲೆಯಲ್ಲಿ ಒಪ್ಕೊಂಡಿದ್ದಾರೆ. ಮೊನ್ನೆ ಬೆಳಗಾಂ ಈಗ ಮೈಸೂರು ಮತ್ತು ಸಾಯಂಕಾಲ ಮಂಡ್ಯದಲ್ಲಿ ಕೂಡ ನಮ್ಮ ಯೂನಿಟ್ ಆಫೀಸರ್ಸ್ ಕಾಯ್ತಾ ಇದ್ದಾರೆ. ಈಗ ಅವರು ಸುಮಾರು ನಾನು 5, 5:30ಗೆ ಅಂತ ಹೇಳ್ದೆ, ಯಾಕಂದ್ರೆ 4 ಗಂಟೆಗೆ ಬರ್ತೇವೆ ಅಂದ್ಕೊಂಡಿವಿ. ಇದು 4 ಗಂಟೆಗೆ 6 ಗಂಟೆ ಆಗಿದೆ. ಅವ್ರಿಗೆ ಫೋನ್ ಮೇಲೆ ಫೋನ್ ಮಾಡ್ತಾರೆ, ನಾನು ಅಲ್ಲಿ ಹೋಗಲೇಬೇಕು. ನಿರಂತರವಾಗಿ ರಾಜ್ಯದ 31 ಜಿಲ್ಲೆ ಟೂರ್ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ಮ್ಯಾಕ್ಸಿಮಮ್ ಎಲ್ಲ ಜಿಲ್ಲೆಗಳ ಪ್ರವಾಸ ಮುಗಿದೋಗಿದೆ. ನೀವು ಏನೀಗ ನಾವಿಲ್ಲಿ ಬಂದಿದ್ದೀವಿ, ಮತ್ತೆ ನಾವು ತಾಲೂಕು ಬರೋಕ್ಕಾಗಲ್ಲ. ತಾಲೂಕು ಯಾರು ಹೋಗ್ಬೇಕು? ನೀವೇ ಹೋಗ್ಬೇಕು ಟೀಮ್ ಮಾಡಿಕೊಂಡು. ಯಾರು ಹೋಗ್ಬೇಕು? ನೀವೇ ಹೋಗ್ಬೇಕು. ಇವತ್ತು ಬಿಹಾರದಲ್ಲಿ 33,000 ವೇತನ ಕೊಡ್ತಾ ಇದ್ದಾರೆ ಬಿಹಾರ ರಾಜ್ಯದಲ್ಲಿ. ಬಿಹಾರ ರಾಜ್ಯದಲ್ಲಿ ಮೊನ್ನೆ ತೀರ್ಮಾನ ಆಗಿದೆ, 2 ತಿಂಗಳಾಯ್ತು, 33,000 ವೇತನ ಕೊಡ್ತಾ ಇದ್ದಾರೆ. ತೆಲಂಗಾಣದಲ್ಲಿ 30,000 ಕೊಡ್ತಾ ಇದ್ದಾರೆ, ಆಂಧ್ರದಲ್ಲಿ 30,000 ಕೊಡ್ತಾ ಇದ್ದಾರೆ, ಗೋವಾದಲ್ಲಿ 30,000 ಕೊಡ್ತಾ ಇದ್ದಾರೆ. ನಿರಂತರ ಕರ್ತವ್ಯ ಕೊಟ್ಟಿದ್ದಾರೆ, ವರ್ಷವಿಡೀ ಕರ್ತವ್ಯ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಯಾಕೆ ಕೊಟ್ಟಿಲ್ಲ ಅಂದ್ರೆ ನಾವು ಕೂಡ ಅಷ್ಟು ಬಲವಾಗಿ ಹೋರಾಟ ಮಾಡ್ತಾ ಇಲ್ಲ. ಅವ್ರು ಯೂನಿಫಾರ್ಮ್ ಹಾಕೊಂಡು ಹೋರಾಟ ಮಾಡ್ತಾರೆ, ನಾವು ಯೂನಿಫಾರ್ಮ್ ಹಾಕೋದು ಬೇಡ, ಕನಿಷ್ಠ ಪಕ್ಷ ಸಿವಿಲ್ ಡ್ರೆಸ್ ಅಲ್ಲಾದ್ರೂ ಹೋಗೋಣ, ನಮ್ಮ ಕುಟುಂಬಗಳು ತಗೊಂಡು ನಮ್ಮ ಪೋಷಕರು ತಗೊಂಡು ನಾವು ಹೋರಾಟ ಮಾಡೋಣ. 27,000 ಜನ ಇದ್ದೀವಿ, ನೀವು 27,000 ಜನ ಸೇರಿ ಯಾಕೆ ನಮ್ಗೆ ನ್ಯಾಯ ಸಿಗಲ್ಲ ಅಂತ ಗೊತ್ತಾಗುತ್ತೆ. ನಾವ್ ಹೆಂಗಿದೀವಪ್ಪ ಅಂದ್ರೆ, ಬಿಡಿ ಈಗ ನಮ್ದೇನೋ ಸಮಸ್ಯೆಗಳಿದ್ದಾವೆ, ಇವತ್ತು ಹೋಗೋಕ್ಕಾಗಲ್ಲ, ಏನೋ ಅವ್ರು ಹೋಗಿದಾರಲ್ಲ, ಭಾಗ್ಯಮ್ಮ ಹೋಗಿದ್ದಾರೆ ಬಿಡು ಸಾಕಂತ ನರಸಮ್ಮ ಸುಮ್ಮನೆ ಇರೋದು, ನರಸಮ್ಮ ಹೋಗಿದ್ದಾರೆ ಬೇಕಾದ್ರೆ ಮಂಜುಳಮ್ಮ ಸುಮ್ಮನೆ ಇರೋದು, ಮಂಜುಳಮ್ಮ ಯಾರು ಲಲಿತಾ ಅಂತ ನಾವು ಸುಮ್ಮನೆ. ಈ ರೀತಿ ಆಗ್ತಾ ಇದೆ ನಮ್ಮ ಮನಸ್ಸುಗಳು. 4,550 ಜನ ಮಹಿಳೆಯರಿದ್ದೀವಿ. ನಾವ್ ಹೇಳ್ತಾ ಇದೀವಿ, ಸರ್ ಬಿಸಿ ಊಟದವ್ರಿಗೆ ನ್ಯಾಯ ಸಿಕ್ತು, ಅಂಗನವಾಡಿ ಟೀಚರ್ ನ್ಯಾಯ ಸಿಕ್ತು. ಅವ್ರು ಸಿಕ್ಕಿದೆ ಅಂದ್ರೆ ಸೇರ್ಕೊಂಡಿದ್ದಕ್ಕಲ್ಲ ಸಿಕ್ಕಿರೋದು.
ಹೌದು.
ಅವರೆಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಕುಟುಂಬ ಸಮೇತ ಬಂದು ಕುತ್ಕೊಂತಾರೆ, ವಾರಗಟ್ಟಲೆ ಕುತ್ಕೊಂತಾರೆ. ನಾವು ಇನ್ನು 4 ಗಂಟೆ ಆಗುತ್ತೆ sir bus, Mysuru bus ಸಿಗಲ್ಲ, ಬಸ್ ಸಿಗಲ್ಲ ಸರ್, ಟೈಮ್ ಆಗುತ್ತೆ ಸರ್ ಅಂತ ಇರ್ತೀವಿ.
Mysuru bus. ನಿಜ.
ಬ್ಯಾಗ್ ತಗಲಾಕೊಂಡು ಹೋಗೋದು ಅಂತ ರೆಡಿ ಆಗ್ತಾ ಇರ್ತೀವಿ ನಾವು. ಒಂದು ದಿನ ಫುಲ್ಲು ಸಾಯಂಕಾಲ ಅವ್ರು ಇರೋಕ್ಕೂ ಹಿಂದೇಟ್ ಆಗ್ತಾ ಇರ್ತೀವಿ. ಆಗ್ಲೇ ಹೇಳ್ದಂಗೆ ಕೇಳ್ದಂಗೆ ಯಾರೋ ಓಡ್ತಾ ಇರ್ತಾರೆ ಸುಮ್ಮನೆ. ನಾವು ಹಂಗೆ ಮಾಡ್ಬೇಕಲ್ವಾ?
ಹೌದು ಸರ್.
ಅನಿರ್ದಿಷ್ಟ ಮುಷ್ಕರ ಮಾಡ್ಬೇಕಲ್ವಾ? ಅನಿರ್ದಿಷ್ಟ ಮುಷ್ಕರ ಮಾಡಿದಾಗ ಸರ್ಕಾರಕ್ಕೆ ನಮ್ಮ ಪವರ್ ಗೊತ್ತಾಗುತ್ತೆ, ಸರ್ಕಾರಕ್ಕೆ ನಮ್ಮ ಶಕ್ತಿ ಗೊತ್ತಾಗುತ್ತೆ. ರಾಜ್ಯದಲ್ಲಿ ಗೃಹರಕ್ಷಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋದ್ರಿಂದ ರಕ್ಷಣಾ ಇಲಾಖೆಯ ಜೊತೆಗೆ ಸುಮಾರು 13 ಇಲಾಖೆಗಳು ಕಾಪಾಡ್ತಾ ಇದ್ದಾರೆ. ಗೃಹರಕ್ಷಕರು ಅಡ್ಡ ಬಿಡ್ಡಿ ಇಲ್ಲ, ಅವರು ಕೂಡ ಮಿಲಿಟರಿ ಸೇರಿಸ್ಕೊಂಡಂಗೆ SLC pass ಆಗಿರ್ಬೇಕು, ಹೈಟ್ ಇರಬೇಕು, ವೆಯ್ಟ್ ಇರಬೇಕು, ಎಲ್ಲ ಕ್ರಿಮಿನಲ್ ಕೇಸ್ ಇರಬಾರ್ದು. ಏನೆಲ್ಲ ಶಿಸ್ತೆಲ್ಲ ಪರಿಪಾಲನೆ ಮಾಡ್ತಾ ಇದೀವಿ ಇಲ್ವಾ?
ಹೌದು ಸರ್, ಮಾಡ್ತಾ ಇದ್ದಾರೆ.
ಈಗ ಹೊಸದಾಗಿ ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
SLC pass ಆಗಿಲ್ಲ ಬೇಕಾ?
ಹೌದು ಸರ್.
SLC pass ಆಗಿಲ್ಲ ಕೇಳ್ತಾ ಇದ್ದಾರೆ ಇಲ್ವ ಈಗ?
ಪಾಸಾಗಿರಲೇಬೇಕು, ಪಾಸಾಗಿರಲೇಬೇಕು.
ಹೈಟ್ ಇರಬೇಕು, ವೆಯ್ಟ್ ಇರಬೇಕು, ಕ್ರಿಮಿನಲ್ ಕೇಸ್ ಇರಬಾರ್ದು ನಿನ್ನ ಮೇಲೆ, ಏನೆಲ್ಲ ಕೇಳ್ತಾ ಇದ್ದಾರೆ.
ಹೌದು ಸರ್.
ಮತ್ತು ಮಿಲಿಟ್ರಿಗೂ ಹಂಗೆ ಕೇಳ್ತಾ ಇದ್ದೀರಿ, ಪೊಲೀಸ್ಗೂ ಹಂಗೆ ಕೇಳ್ತಾ ಇದ್ದೀರಿ, ನಮ್ಮ ಗೃಹರಕ್ಷಕಗೂ ಹಂಗೆ ಕೇಳ್ತಾ ಇದ್ದೀರಿ. ಇಷ್ಟು ಸಿಸ್ಟಮ್ ಆಗಿ ಸೇರಿಸ್ಕೊಳ್ಳುವಾಗ ನೀವು ರೂಲ್ ಸಿಕ್ಕೋರು ಸೇರಿಸ್ಕೊಂಡ್ಮೇಲೆ ಏನು ಮಾಡಬೇಕು? ಅಡ್ವರ್ಟೈಸ್ ಕೊಟ್ಬೋದು ಪತ್ರಿಕೆಯಲ್ಲಿ, ಪ್ರಕಟಣೆಯಲ್ಲಿ 24,000 ವೇತನ, ಆ ರೀತಿ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡೋದು. ಪಾಪ ನಾವು SLC PUC degree ಮಾಡ್ಕೊಂಡು ಯುವಕರು ನಿರುದ್ಯೋಗದವರು, ಇನ್ನೇನೋ ನಮ್ಗೆ ಅನುಕೂಲ ಆಗುತ್ತಪ್ಪ ಅಂತ ಬಂದು ಕಷ್ಟಪಟ್ಟು ಲೈನಲ್ಲಿ ನಿಂತ್ಕೊಂಡು ಅರ್ಜಿಯಾಗಿ ಸೇರ್ಕೊಬಿಡೋದು. ಸೇರ್ಕೊಂಡ್ಮೇಲೆ ಗೊತ್ತಾಗುತ್ತೆ ಇಲ್ಲಿನ ಕಾಟ ಏನು, ಇಲ್ಲಿನ ತೊಂದರೆ ಏನು. ವರ್ಷದಲ್ಲಿ 3 ತಿಂಗಳು ಕೆಲಸ, ಇನ್ನು ವರ್ಷ ಎಲ್ಲ ನಾವೇನು ಮಾಡಬೇಕು, ಏನು ತಿನ್ಬೇಕು? ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಮ ಗೃಹ ರಕ್ಷಕರು 27,000 ಜನ ಇದ್ದೀವಿ. ನೀವು 3 ತಿಂಗಳು ಡ್ಯೂಟಿ ಕೊಡ್ತೀರಾ, 3 ತಿಂಗಳು ಏನು ಕಂಟಿನ್ಯೂಸ್ ಕೊಡ್ತೀರಾ? ಯಾವಾಗ ಕೊಡ್ತೀರಾ ನಿಮಗೆ ಗೊತ್ತಿಲ್ಲ. ಬಂದೋಬಸ್ತ್ ಅಂತೀರಾ, ದಸರಾ ಬಂದೋಬಸ್ತ್ ಅಂತೀರಾ, ಗಣೇಶೋತ್ಸವ ಅಂತೀರಾ, ರಂಜಾನ್ ಅಂತೀರಾ, ಬಕ್ರೀದ್ ಅಂತೀರಾ, ನಿಮ್ಗೆ ಅನುಕೂಲಕ್ಕೆ ಕೊಡ್ತೀರಾ ಡ್ಯೂಟಿ. ನಾವೆಲ್ಲ ಕೂಲಿ ಹೋಗಿರ್ತೀವಿ, ಫ್ಯಾಕ್ಟ್ರಿ ಕೆಲಸ ಹೋಗಿರ್ತೀವಿ, ಇನ್ನೂ ಅಂದ್ರೆ ಏನೋ ಕೆಲಸಕ್ಕೆ ಹೋಗಿರ್ತೀವಿ, ಆ ಕೆಲಸ ಬಿಟ್ಟು ಇಲ್ಲಿ ಬರ್ತೀವಿ. ಬೆಂಗಳೂರಿಗೆಲ್ಲ ಫ್ಯಾಕ್ಟ್ರಿಗೆ ಹೋಗಿರ್ತೀವಿ, ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬರ್ತೀವಿ. ಇಲ್ಲಿ ಬಂದು 15 ದಿನ 20 ದಿನ ಡ್ಯೂಟಿ ಮಾಡಿಸ್ಕೊಂತೀರಿ, ಆಮೇಲೆ ವಾಪಸ್ ಕಳ್ಸಿದ್ರಿ. ಅಲ್ಲಿ ಬೆಂಗಳೂರಿಗೆ ಹೋದ್ರೆ 20 ದಿನ ಡ್ಯೂಟಿ ಹಾಕಿ ನೀನು ಕೆಲಸ ಅಂದ್ರೆ ಅಲ್ಲಿ ಕೆಲಸ ತೆಗೀತಾರೆ. ನಾವು ಅಲ್ಲೂ ಇಲ್ಲ ಇಲ್ಲಿ ಇಲ್ವಲ್ಲ, ನಾವು ಹೆಂಗೆ ಬದುಕಬೇಕು? ನಮ್ಮ ಗೃಹರಕ್ಷಕರು ಹೆಂಗೆ ಬದುಕಬೇಕು, ಹೆಂಗೆ ಜೀವನ ಮಾಡಬೇಕು? ಈ ಪ್ರಜ್ಞೆ ಸರ್ಕಾರಕ್ಕೆ ಇರಬೇಕಾಗಿದೆ. ಕೆಲಸ ಪ್ರಾಮಾಣಿಕವಾಗಿ ತಗೊಂತೀರಿ, ಚುನಾವಣೆ ಟೈಮಲ್ಲಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದೀವಿ, ರಕ್ಷಣಾ ಇಲಾಖೆಯಲ್ಲಿ ನಾವು ಪೊಲೀಸರ ಜೊತೆಗೆ ಸಾಥ್ ಕೊಡ್ತಾ ಇದ್ದೀವಿ. ಎಲ್ಲ ಡಿಪಾರ್ಟ್ಮೆಂಟ್, ನೀವು ಯಾವ ಡಿಪಾರ್ಟ್ಮೆಂಟ್ ಕೆಲಸ ಹಾಕಿದ್ರು ಆ ಕೆಲಸದ ಪ್ರಾಮಾಣಿಕ ಮಾಡ್ತಾ ಇದೀವಿ. ನಮ್ಮ ಪ್ರಾಮಾಣಿಕ ಕೆಲಸಕ್ಕೆ ನಾವೇನು ಕೇಳ್ತಾ ಇದ್ದೀವಿ? ಸಂಬಳ ಜಾಸ್ತಿ ಮಾಡಿ ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ. ಕೇವಲ ವರ್ಷವಿಡೀ ಕರ್ತವ್ಯ ಕೊಡಿ. ಕೇವಲ ನೀವು ವರ್ಷವಿಡೀ ಕರ್ತವ್ಯ ಕೊಟ್ಟರೆ ನಾವು ಕೂಡ ಒಳ್ಳೆಯ ಬದುಕು ಕಟ್ಕೊಳ್ಳೋಕ್ಕಾಗುತ್ತೆ. ನೀವು ವರ್ಷವಿಡೀ ಕರ್ತವ್ಯ ಕೊಟ್ಟಿಲ್ಲ ಅಂದ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ ಇದನ್ನು.
ಹ್ಞೂ ಸರ್.
ನೀವು ವರ್ಷವಿಡೀ ಕರ್ತವ್ಯ ಕೊಟ್ಕೊಳ್ಳಿ ಅಂತ ಅಂದ್ಕೊಳ್ಳಿ, 3 ತಿಂಗಳು ಕೊಡ್ತಾರೆ, 4ನೇ ತಿಂಗಳು ಡ್ಯೂಟಿ ಕೊಡಕ್ಕೆ ಹೋದ್ರೆ ಲಂಚ ಕೇಳ್ತಾರೆ ಸ್ವಾಮಿ. ಎಲ್ಲಿ ತಂದು ಕೊಡ್ಬೇಕು ನಮ್ಮ ಲಂಚ? ಅದೇ ವರ್ಷವಿಡೀ ಕರ್ತವ್ಯ ಕೊಟ್ಟರೆ ಲಂಚ ಇಲ್ವಲ್ಲ, ಅಲ್ಲಿ ಪ್ರಾಂಪ್ಟ ಕೆಲಸ ಮಾಡ್ತೀವಲ್ಲ, ನೀವು ಏನು ಎಷ್ಟು ಕೊಡ್ತೀರ ಅಷ್ಟು ನೀವು ಮಾಡ್ಬೋದಲ್ವಾ? ಅದು ಯಾಕೆ ಮಾಡಬಾರ್ದು ನೀವು? ಈ ರಾಜ್ಯದಲ್ಲಿ ಎಷ್ಟು ಯೂನಿವರ್ಸಿಟಿ ಇದ್ದಾವೆ, ಆ ಯೂನಿವರ್ಸಿಟಿ ಜಾಗ ನಮಗೆ ಅವಕಾಶ ಇದೆ. ಎಲ್ಲ ಆಸ್ಪತ್ರೆಯಲ್ಲಿ ತಾಲೂಕಿಂದ ಜಿಲ್ಲಾ ಆಸ್ಪತ್ರೆಗೂ ನಮಗೆ ಅಲ್ಲಿ ಡ್ಯೂಟಿ ಕೊಡೋಕೆ ಅವಕಾಶ ಇದೆ.
ನೀವು ಪ್ರೈವೇಟ್ ಏಜೆನ್ಸಿನ ಸೆಕ್ಯೂರಿಟಿ ಇಟ್ಕೊಂಡಿದ್ದೀರಲ್ಲ, ಅದು ಕಿತ್ತಾಕೆ ಯೂನಿವರ್ಸಿಟಿಯಲ್ಲಿ ನಮ್ಮನ್ನ ಇಟ್ಕೊಳ್ಳಿ, ನಾವು ಡ್ಯೂಟಿ ಮಾಡ್ತೀವಿ. ಗ್ರಾಮಗಸ್ತು ಪೊಲೀಸ್ ಕಳಿಸ್ತಾ ಇದ್ದೀರಾ, ಪೊಲೀಸ್ ಜೊತೆಗೆ ನಮ್ಮ ಒಬ್ಬ ಗೃಹರಕ್ಷಕನ ಕಳಿಸ್ಕೊಡಿ. 27,000 ಜನಕ್ಕೆ ಇನ್ನೂ 27,000 ಜನ ಬೇಕಾಗುತ್ತೆ ನಿಮಗೆ. ನೀವು ಮನಸ್ಸು ಮಾಡಿದ ಸರ್ಕಾರ ಕರ್ತವ್ಯ ಕೊಡಕ್ಕೆ ಅವಕಾಶ ಇದೆ. ಕರ್ತವ್ಯ ಕೊಡಕ್ಕೆ ಅವಕಾಶ ಇಲ್ಲ ಅಂತ, ಕರ್ತವ್ಯ ಕೊಡಕ್ಕೆ ಅವಕಾಶ ಇದೆ. ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಒಂದು ಸೆಕ್ಯೂರಿಟಿ ಏಜೆನ್ಸಿಗೆ ಎಷ್ಟು ಕೊಡ್ತೀರಿ ನೀವು? ಎಷ್ಟು ಕಮಿಷನ್ ಕೊಡಬೇಕು? ಅವ್ರ ಪೇಮೆಂಟ್ ಏನು? ಆ ಏಜೆನ್ಸಿ ಅವ್ರು ತಗೊಂಡು ಅವ್ರು ತಿಂದು ಅವರೊಂದು ಇನೋವಾ ಕಾರಲ್ಲಿ ಅಡ್ಡಾಡ್ಕೊಂಡು ಆ ದುಡ್ಡ ತಿಂದು ಉಳಿದಲ್ಲಿ ಅವ್ರಿಗೆ ಸೆಕ್ಯೂರಿಟಿ ಗಾರ್ಡ್ ಕೊಡಬೇಕು. ಅಲ್ಲ ಫೀಲ್ಡ್ ಆಫೀಸರು, ಅವನೊಬ್ಬ ಆಫೀಸರ್ ಅಂತ ಇಟ್ಕೊಂಡು ಅದೆಲ್ಲ ಎಷ್ಟು ಖರ್ಚಾಗುತ್ತೆ? ಅದ್ರ ಬದಲು ನೇರವಾಗಿ ನಮಗೆ ಕೊಟ್ಟು ನಾವು ಆಲ್ರೆಡಿ ಅಪಾಯಿಂಟ್ ಆಗಿದ್ದೀವಲ್ಲ, ಆಲ್ರೆಡಿ ಗೌರ್ಮೆಂಟ್ ಅಟೆಂಡ್ ನಾವು ಅಪಾಯಿಂಟ್ ಆಗಿದ್ದು, ನಮ್ಗೆ ಡ್ಯೂಟಿ ಕೊಡಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇದು ನಿಮ್ಮದೇ ಜಿಲ್ಲೆ, 27,000 ಜನ ಇದ್ದೀವಿ, ಬಡವರು ಇದ್ದೀವಿ. ಬಡವರ ಬಗ್ಗೆ ತಾವೇನು ಮಾತಾಡ್ತಿರ್ತೀರಿ, ನಾನು ಬಡವ್ರಿಗೆ ಅನುಕೂಲ ಮಾಡಿದ್ದೀನಿ, ಬಡವ್ರಿಗೆ ಅನುಕೂಲ ಮಾಡ್ತಿದ್ದೀನಿ. ಅದು ಪ್ರಾಮಾಣಿಕವಾಗಿ ಪ್ರೂವ್ ಆಗ್ಬೇಕಾದ್ರೆ ನಮ್ಮ ಗೃಹ ರಕ್ಷಕರಿಗೆ ವರ್ಷವಿಡೀ ಕರ್ತವ್ಯ, ಸಮಾನ ವೇತನ ಕೊಡಿ ಸಾಕು. ಇದೇ ಹೊಸದಾಗಿ ಕೊಡ್ಬೇಕಾಗಿಲ್ಲ. ಆಂಧ್ರ ತೆಲಂಗಾಣದಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ. ಈ ದೇಶದಲ್ಲಿ 18 ರಾಜ್ಯಕ್ಕೂ ಜಾಸ್ತಿ ಇದನ್ನು ಕೊಟ್ಟಿದ್ದಾರೆ. ಸೇಮ್ ಮುಂದುವರ್ಸಕ್ಕೆ ನಮ್ಗೇನಾಗಿದೆ? ಇದನ್ನು ಸರ್ಕಾರಕ್ಕೆ ಇವತ್ತು ಏನು ನಮ್ಮ ಪೋಷಕರ ಸಭೆ ಮುಖಾಂತರ ಸರ್ಕಾರಕ್ಕೆ ನಾವು.